ಆ ಸೈಟ್ ಏನಾದರೂ ಸೂಪರ್ ಶೈನಿಂಗ್ ಹೊಡಿತಾ ಇತ್ತಾ? ಏನು ಹೊಡಿತಿಲ್ಲ. ಅದೇ ಸೈಟು ಚಿನ್ನ, ಗೋಲ್ಡ್ ಆಯ್ತಾ? ಗೋಲ್ಡು ಒಂದು ನೂರು ಗ್ರಾಮ್ ಗೋಲ್ಡ್ ತೊಗೊಳಕ್ಕೆ ಪ್ರಾಬಬ್ಲಿ ಫೈವ್ ಇಯರ್ಸ್ ಬ್ಯಾಕು ಒಂದು ಮೂರು ಲಕ್ಷ ಬೇಕಿತ್ತು, ಇವತ್ತಿಗೆ ಒಂದು ಏಯ್ಟ್ ಲ್ಯಾಕ್ ರುಪೀಸ್ ಬೇಕು. ಆ ಗೋಲ್ಡು ಎಕ್ಸ್ಟ್ರಾ ಶೈನಿಂಗ್ ಹೊಡಿತಾ ಇದೆಯಾ? ಎಕ್ಸ್ಟ್ರಾ ಶೈನಿಂಗ್ ಹೊಡಿತಾ ಗೋಲ್ಡು? ಅಥವಾ ಆ ಗೋಲ್ಡ್ ದಪ್ಪ ಆಗ್ಬಿಟ್ಟಿದ್ಯಾ? ಏನೂ ಆಗಿಲ್ಲ, ಗೋಲ್ಡ್ ಅದೇ ಗೋಲ್ಡು. ಬಟ್ ನಿಮಗೆ ಪರ್ಚೇಸಿಂಗ್ ಪವರ್ ಏನಿದೆ, ನಿಮ್ಮ ದುಡ್ಡಿನ ಒಂದು ವ್ಯಾಲ್ಯೂ ಏನಿದೆ ಅದು ಕಮ್ಮಿ ಆಗೋಯ್ತು. ನಿಮ್ಮ ಹತ್ರ ಒಂದು ಲಕ್ಷ ರೂಪಾಯಿ ಇದ್ರೆ ಆಫ್ಟರ್ ಒನ್ ಇಯರ್ ಅದರ ಪರ್ಚೇಸಿಂಗ್ ಪವರ್ ಎಷ್ಟು? Ninety four thousand rupee. Six percent ಕಮ್ಮಿ ಮಾಡ್ಕೋಬೇಕು. ಅಷ್ಟ ಅಲ್ಲ, one of the intelligent most intelligent people ನಮ್ಮ ಪ್ರಪಂಚದಲ್ಲಿ ಮೋಸ್ಟ್ ಇಂಟೆಲಿಜೆಂಟ್ ಪೀಪಲ್ ಸ್ಟ್ಯಾನ್ಫೋರ್ಡಲ್ಲಿ ಎಂ ಬಿ ಎ ಮಾಡಕ್ಕೆ ಹೋಗ್ತಾರೆ ಅಲ್ವಾ? ಅವ್ನು ಸಖತ್ ಇಂಟೆಲಿಜೆಂಟ್ ಅವನು. ಬಟ್ ಅಂಬಾನಿ ಮಾಡಿರೋದು, ಇವರಿಬ್ಬರಲ್ಲಿ ಯಾರು ಬುದ್ಧಿವಂತರು? ಅಂಬಾನಿನ? ಸೆಕೆಂಡ್ ಪಿ ಯು ಕಣವನು. ಅಂಬಾನಿ ಬುದ್ಧಿವಂತ? ಹೆಂಗ್ ಬುದ್ಧಿವಂತ ಅವನು? M B A Stanford finance ಹೆಂಗೋ ಹೆಂಗೆ ಬಿಸ್ನೆಸ್ ಮ್ಯಾನ? ಎಂ ಬಿ ಎ ಫೈನಾನ್ಸ್ ಮಾಡಿದ್ರೆ ಯಾಕೆ ಬಿಸ್ನೆಸ್ ಮ್ಯಾನ್ ಆಗ್ತಿಲ್ಲ? ಅವ್ರು ಕಡಲೆಕಾಯಿ ಇಷ್ಟೇ ಕೊಟ್ಟಿದ್ದು ಸ್ಟಾರ್ಟಿಂಗಲ್ಲಿ, ಇವ್ರು ತಿಂದು ಖಾಲಿ ಮಾಡಿ ಮಜಾ ಮಾಡಿದ್ರು. ಆರು ತಿಂಗಳಾದ್ಮೇಲೆ ಏ ನಿಮ್ಮ ಕಡಲೆಕಾಯಿ ಆರು ತಿಂಗಳಾಯ್ತು, ನಿಮ್ಮ ಕಡಲೆಕಾಯಲ್ಲಿ ಆ ಎಲ್ರು ಕಡಲೆಕಾಯಿ? ಇವ್ರ ಹತ್ರ ಒಂದು ಮೂಟೆ ಕಡಲೆಕಾಯಿ ಇದೆ. ಇವ್ರ ಹತ್ರ ಎಷ್ಟಿದೆ? ಒಂದು ಮೂಟೆ ಕಡಲೆಕಾಯಿ ಇದೆ. ಎಷ್ಟು ತಿಂತಾರೆ ಈಗ ಅವರು? ಅರ್ಧ ಮೂಟೆ ತಿನ್ಬೋದು ಅವ್ರೀಗ. ಎಷ್ಟು ತಿನ್ಬೋದು? ಅರ್ಧ ಮೂಟೆ ಕಡಲೆಕಾಯಿ ತಿನ್ಬೋದು. ಮಿಕ್ಕಿದ ಅರ್ಧ ಮೂಟೆ ಏನ್ ಮಾಡ್ತೀವಿ? ಮಿಕ್ಕಿದ ಅರ್ಧ ಮೂಟೆ ಏನ್ ಮಾಡ್ತಾ ಇದೀರಾ? ತಿರ್ಗಾ ನೆಡ್ತಾರಂತ ಅವ್ರುಗಳು. ಆಯ್ತಾ, ಹೋಗಿ ಒಂದ್ ವರ್ಷ ಬಿಟ್ಕೊಂಬನ್ನಿ ಹೋಗಿ. ಗೈಸ್ ಕೇಳ್ಕೊಳ್ಳಿ, ವೆರಿ ಇಂಟ್ ಇಂಪಾರ್ಟೆಂಟ್ ಥಿಂಗ್. ಈ ಕ್ಲಾಸಲ್ಲಿ ಕೇಳ್ಕೊಳ್ಳಿಲ್ಲ ನೀವು ಫ್ಯೂಚರ್ ಏನಾಗ್ಬೋದು ನೋಡಿ. ಶ್ರೀಮಂತರಾಗಿ ಬೇಡ ಅಂತ ಹೇಳ್ತಿಲ್ಲ, ಆದ್ರೆ ಶ್ರೀಮಂತರಾಗ್ಲಿಕ್ಕೆ ನಿಮ್ಗೆ ಇದು ಹೆಲ್ಪ್ ಮಾಡ್ತಾ ಇದೆ class. Yes or no guys?